ಕಾರು ಮತ್ತು ಖಾಸಗಿ ಬಸ್ ನಡುವೆ ಭೀಕರ ಅಡಿಕೆ ಕಾರು ಸುಟ್ಟು ಕರಕಲು ಕಾರಿನಲ್ಲಿದ್ದ ಇಬ್ಬರು ಸುಟ್ಟು ಕರಕಲು ಮೂರು ಜನರಿಗೆ ಗಂಭೀರ ಗಾಯ ಖಾಸಗಿ ಬಸ್ ಹಾಗೂ ಕಾರಿನ ನಡುವೆ ಭೀಕರ ಅಪಘಾತ ಕಾರು ಸುಟ್ಟು ಭಸ್ಮವಾಗಿ ಕಾರಿನಲ್ಲಿ ಇದ್ದ ಇಬ್ಬರು ಸುಟ್ಟು ಕರಕಲಾಗಿದ್ದು ಮೂರು ಜನರಿಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಭಾನುವಾರ ಒಳಗೆ ಒಂಬತ್ತು ಮೂವತ್ತರ ಸಮಯದಲ್ಲಿ ಚಿಂತಾಮಣಿ ಮದನಪಲ್ಲಿ ರಸ್ತೆ ಮಾರ್ಗ ಮಧ್ಯದ ಗೋಪಲಿ ಬಳಿ ನಡೆದಿದೆ ಭಾರತಿ ಖಾಸಗಿ ಬಸ್ ಹಾಗೂ ಕಡಪ ಮೂಲದ ಕಾರಿನ ನಡುವೆ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತರ ಸಮಯದಲ್ಲಿ ಚಿಂತಾಮಣಿ ಮದನಪಲ್ಲಿ ರಸ್ತೆ ಮಾರ್ಗ ಮಧ್ಯದ ಗೋಪಲಿ ಬಳಿ ಡಿಕ್ಕಿಯಾಗಿದ್ದು ಡಿಕ್ಕಿಯ ರಭಸಕ್ಕೆ ಕಾರು ರಸ್ತೆ ಬದಿಯಲ್ಲಿ ಬಿದ್ದು ಕಾರಿಗೆ ಬೆಂಕಿ ಹೊತ್ತುಕೊಂಡು ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಕಾರಿನಲ್ಲಿದ್ದ ಇಬ್ಬರು ಕಾರಿನಲ್ಲೇ ಸುಟ್ಟು ಕರಕಲಾಗಿದ್ದಾರೆ ಇನ್ನು ಕಾರಿನಲ್ಲಿದ್ದ ಒಂದು ಮಗು ಮಹಿಳೆ ಹಾಗೂ ಮತ್ತೊಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಇನ್ನು ಬಸ್ ಕೂಡ ಡಿಕ್ಕಿಯ ರಭಸಕ್ಕೆ ಪಲ್ಟಿಯಾಗಿ ಬಿದ್ದಿದ್ದು ಬಸ್ನಲ್ಲಿದ್ದ ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಆಸ್ಪತ್ರೆಗೆ ಸೇರಿದ್ದಾರೆ ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಭೇಟಿ ನೀಡಿ ಹೊತ್ತಿ ಹುರಿಯುತ್ತಿದ್ದ ಕಾರನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇನ್ನು ಅಪಘಾತದಲ್ಲಿ ಮೃತಪಟ್ಟವರ ಹಾಗೂ ವಿವರ ಇನ್ನೂ ತಿಳಿದಿಲ್ಲ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ ಎಸ್ಪಿ ಕುಶಾಲ್ ಚೌಕ್ಸೆ ಭೀಕರ ಅಪಘಾತದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ ವಾರ್ತೆ ನವೀನ್ ಕಿರಣ್ ಚಿಂತಾಮಣಿ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಂತಾಮಣಿಯಿಂದ ಮದನ್ಪಲ್ಲಿ ಹೋಗುವಾಗ ಗಾಡಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಇವತ್ತು ಬೆಳಿಗ್ಗೆ ಗೋಪಲ್ಲಿ ಗೇಟ್ ಹತ್ರ ಆಗಿದೆ ಈ ಇನ್ಸಿಡೆಂಟ್ ಒಂದು ಪ್ರೈವೇಟ್ ಬಸ್ ಬೆಂಗ್ಳೂರಿಂದ ಮದನ್ಪಲ್ಲಿ ಸೈಡ್ಗೆ ಹೋಗ್ತಾ ಇದೆ ಮತ್ತು ಇನ್ನೊಂದು ಬೆಲೋನೋ ವೆಹಿಕಲ್ ಮದನ್ಪಲ್ಲಿ ಸೈಡಿಂದ ಬೆಂಗ್ಳೂರಿಗೆ ಹೋಗ್ತಾ ಇದೆ ಅವ್ರದ್ದು ಹೆಡನ್ ಕಾಲಿಜನ್ ಆಗಿದೆ ಸೊ ಬೇಸಿಕ್ಲಿ ಈ ಕಾರಲ್ಲಿ ಐದು ಜನ ಪ್ಯಾಸೆಂಜರ್ಸ್ ಇತ್ತು ಆ ಟೈಮ್ಗೆ ಸೊ ಅಲ್ಲಿ ಇಬ್ಬರು ಜನ ಕೂತ್ಕೊಂಡಿದ್ದಾರೆ ಅವರದು ಗಾಡಿ ಒಳಗಡೆ ಡೆತ್ ಆಗಿದೆ ಗಾಡಿಗೆ ಆ್ಯಕ್ಚುಲಿ ಫೈರ್ ಕ್ಯಾಚ್ ಆಗಿದೆ ತುಂಬ ಡ್ಯಾಮೇಜ್ ಆಯಿತು ಗಾಡಿಗೆ ಬೆಂಕಿ ಸ್ಟಾರ್ಟ್ ಆಗಿದೆ ಅವರದು ಸ್ಪಾಟ್ ಸ್ಪಾಟಲ್ಲಿ ಗಾಡಿ ಒಳಗಡೆ ಡೆತ್ ಆಗಿದೆ ಬಾಕಿ ಮೂರು ಜನಗೆ ಸ್ವಲ್ಪ ಇಂಜುರೀಸ್ ಇದೆ ಅವರಿಗೆ ನಾವು ಕೋಲಾರ್ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟಲ್ಗೆ ಬೇರೆ ಬಸ್ಸಲ್ಲಿ ಅರೌಂಡ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಯಾಸೆಂಜರ್ಸ್ ಸಿಕ್ಕು ಕಂಡಕ್ಟರ್ ಬಿಟ್ಟು ಬೇರೆ ಯಾರಿಗೆ ಜಾಸ್ತಿ ಮೇಜರ್ ಇಂಜುರೀಸ್ ಆಗಿಲ್ಲ ಮೈನರ್ ಇಂಜುರೀಸ್ ಇದೆ ಟ್ರೀಟ್ಮೆಂಟ್ ಆದಮೇಲೆ ಅವರು ಬಿಟ್ಟಿದ್ದಾರೆ ಎಲ್ಲರೂ ಬಸ್ ಡ್ರೈವರ್ ಯಾರು ಇತ್ತು ಅವರು ಎಫ್ ಆಗಿದ್ದಾರೆ ಅವ್ರದ್ದು ಬೇಗ ಪತ್ತೆ ಮಾಡಿಕೊಂಡು ಅರೆಸ್ಟ್ ಮಾಡ್ತೀವಿ ಅವರು ಡೆಫಿನೆಟ್ಲಿ ಹೈವೇಯಲ್ಲಿ ನಾವು ಕೂಡ ಮೊದಲೇ ಸ್ವಲ್ಪ ರೋಡ್ ಸೇಫ್ಟಿ ಬಗ್ಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಏನು ಫರ್ನಿಚರ್ ಬೇಕು ಅದು ಎಲ್ಲ ಹಾಕಿದ್ದೀವಿ ಇದು ಮತ್ತೆ ಈ ಥರದ್ದು ಇನ್ಸಿಡೆಂಟ್ ಆಗಿದೆ ಡೆಫಿನೆಟ್ಲಿ ಬಸ್ದವರ್ದು ಒಂದು ಈ ಇನ್ಸಿಡೆಂಟಲ್ಲಿ ನಮ್ಮ ಮಾಹಿತಿ ಪ್ರಕಾರ ಬಸ್ದವರ್ದು ತಪ್ಪಿದೆ ಸೊ ನಾವು ಕೂಡ ಇನ್ನೊಂದು ಸ್ಪೆಷಲ್ ಡ್ರೈವ್ ಸ್ಟಾರ್ಟ್ ಮಾಡ್ತೀವಿ ಯಾರು ಯಾರು ಈ ಥರ ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡ್ತಾ ಇಲ್ಲ ಅವರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ ಸರ್ ಫಸ್ಟು ನಮ್ಮಲ್ಲಿ ಒಂದು ಸೆಲ್ಫ್ ಆಕ್ಸಿಡೆಂಟ್ಸ್ ವೆಗರ ಕೂಡ ಜಾಸ್ತಿ ಆಗ್ತಾ ಇದೆ ಸೆಲ್ಫ್ ಆಕ್ಸಿಡೆಂಟ್ಗಾಗಿ ನಾವು ಟ್ರಫ್ ಡ್ರೈವಿಂಗ್ ಕೇಸಸ್ ಜಾಸ್ತಿ ಈಗ ಹಾಕ್ತಾ ಇದ್ದೀವಿ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡ್ತಾ ಇದ್ದೀವಿ ಜೊತೆಗೆ ರೋಡ್ ಅಥಾರಿಟಿ ಯಾರು ಹಾಕಿದ್ದೀರಪ್ಪ ಇದೆ ಎನ್ ಎಚ್ ಐದು ಇದೆ ಯಾರು ಯಾರ್ದು ಇದೆ ಅವ್ರ ಜೊತೆ ಕ್ವಾಡಿನೇಷನ್ ಮಾಡಿಕೊಂಡು ಬ್ಲ್ಯಾಕ್ ಎಸ್ಪಾಟ್ಸ್ದು ಕೂಡ ಅದು ಚೆಕ್ ಮಾಡೋಕ್ಕೆ ಐಡೆಂಟಿಫೈ ಮಾಡಿ ಆಮೇಲೆ ಏನು ಮೆಜರ್ಸ್ ಬೇಕು ಅಲ್ಲಿ ಕರೆಕ್ಷನ್ ಮಾಡಕ್ಕೆ ರೆಕ್ಟಿಫೈ ಮಾಡಿದ್ದೀವಿ ಯಾವ ಯಾವ ಜಾಗ ನಮ್ಲ ರೆಶ್ಮಿಕ್ಸ್ ವಗರ ಬೇಕು ಅಲ್ಲಿ ಕೂಡ ನಾವು ಮಾಡ್ತೀವಿ ಮತ್ತು ಈ ಟ್ರಾಫಿಕ್ ವಿಚಾರ ಬಗ್ಗೆ ಕೂಡ ಸ್ವಲ್ಪ ಅವೇರ್ನೆಸ್ ಮಾಡ್ತೀವಿ ಬಿಕಾಸ್ ಡೆಫಿನೆಟ್ಲಿ ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಬೇಗ ಜಾಸ್ತಿ ಜಾಸ್ತಿ ಸ್ಪೀಡ್ಗೆ ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ ಸೊ ಅವ್ರಕಿಂತ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ಡ್ಯೂಟಿ ಇದೆ ಆ ವಿಚಾರ ಬಗ್ಗೆ ಕೂಡ ಅವೇರ್ನೆಸ್ ಬೇಕು ಅಲ್ಲಿ ಇದು ಜಾಯಿಂಟ್ ಎಫರ್ಟ್ಸ್ ಬೇಕು ನಮಗೂ ಕೂಡ ಯಾವ ಆಕ್ಸಿಡೆಂಟ್ಸ್ ದುಡ್ದು ಆಗುತ್ತೆ ಆ ಟೈಮಿಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ ನಾವು ರೋಡ್ ಕನ್ಸ್ಟ್ರಕ್ಷನ್ ಯಾರು ಯಾರು ಮಾಡಿದ್ದಾರೆ ಅವ್ರ ಜೊತೆ ಆಡೋದು ತಿಳಿಸ್ದು ಬಟ್ ಡೆಫಿನೆಟ್ಲಿ ಇದು ಒಂದು ಸಮಸ್ಯೆ ಇದೆ ಅವರ ಜೊತೆಗೆ ಕಾರ್ಡಿನೇಟ್ ಮಾಡಿಕೊಂಡು ರೋಡ್ ಸೇಫ್ಟಿ ಕಮಿಟಿದು ಕೂಟಿ ಮೀಟಿಂಗ್ ಕೂಡ ಮಾನ್ಯ ಡಿ ಸಿ ನೇತೃತ್ವದಲ್ಲಿ ಪ್ರತಿ ತಿಂಗಳು ಅವರು ಮಾಡ್ತಾರೆ ಆ ಈ ಪಾಯಿಂಟ್ ಸ್ವಲ್ಪ ರೇಸ್ ಮಾಡ್ತೀನಿ ಮತ್ತು ನಮ್ಮಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗೂ ಕೋರ್ಡಿನೇಷನ್ ಬೇಕು ಅದನ್ನು ಇನ್ಶೂರ್ ಮಾಡ್ತೀನಿ ನಾನು ಆ ವಿಚಾರ ಬಗ್ಗೆ ಈಗ ಜಸ್ಟ್ ಫೈರ್ ಡಿಪಾರ್ಟ್ಮೆಂಟ್ ಬಗ್ಗೆ ಅವ್ರ ನನಗೆ ಅವರ ಜೊತೆ ಮಾತಾಡಿದರು ಅವರು ಇದು ನಮ್ಮ ಗಮನಕ್ಕೆ ಹೇಳಿದ್ದಾರೆ ಸೊ ಡೆಫಿನೆಟ್ಲಿ ಇದನ್ನು ನಾವು ಫಾಲೋ ಅಪ್ ಮಾಡ್ತೀವಿ ಅವರ ಪ್ರಕಾರ ಮೋರ್ ದೆನ್ ಫಿಫ್ಟೀನ್ ಇಯರ್ಸ್ ಆಗಿದೆ ಸೊ ಗಾಡಿ ಆಫ್ ರೋಡ್ ಆಗಿದೆ ಅವರಲ್ಲೂ ಅದೇ ಸೊಂದು ದೊಡ್ಡದು ಫೈರ್ ಇಂಜಿನ್ ಅವರ ಹತ್ರ ಎಲ್ಲ ಈಗ ಮತ್ತೆ ಸಮರ್ ಸೀಸನ್ ಆಗ್ತಾ ಇದೆ ಅದು ಈ ಥರದ್ದು ಸಿಚುವೇಷನಲ್ಲಿ ಡೆಫಿನೆಟ್ಲಿ ಅವಶ್ಯಕತೆ ಇದೆ ಈಗ ಅವರು ಕೋಆರ್ಡಿನೇಷನ್ ಮಾಡಿಕೊಂಡು ಶ್ರೀನಿವಾಸ್ ಕಡೆಯಿಂದ ತಗೊಂಡು ಬಂದಿದ್ದಾರೆ ಬಟ್ ನಮ್ಮಲ್ಲಿ ಕೂಡ ಏನ್ ಬೇಕು ಅದು ನಾನು ಸೀನಿಯರ್ ಆಫೀಸರ್ಸ್ ಗಮನಕ್ಕೆ ಹೇಳ್ತೀನಿ ಕೂಡ ಮಾಡಕ್ಕೆ ನೋಡಿ ಇದು ರೂಲ್ಸ್ ಪ್ರಕಾರ ಲಾ ಪ್ರಕಾರ ರೋಡ್ ಆಕ್ಸಿಡೆಂಟ್ ಏನಾದರೂ ಆಗಿದೆ ಮತ್ತೆ ಯಾರು ಆ ಸ್ಪಾಟ್ಗೆ ಫಸ್ಟ್ ರೀಚ್ ಆಗಿದ್ದೀರಾ ಅವರದು ಜವಾಬ್ದಾರಿ ಇದೆ ಒಂದು ಗುಡ್ ಸೆಮರಿಟನ್ ಲಾ ಕೂಡ ಇದೆ ಮತ್ತು ಗೌರ್ಮೆಂಟಿಂದ ಬೇರೆ ಬೇರೆ ಅವ್ರದು ಹೆಲ್ಪ್ ಬಗ್ಗೆ ಕೂಡ ರೂಲ್ಸ್ ಮಾಡಿದ್ದಾರೆ ಈಗ ಎನ್ ಎಚ್ ಐಯಿಂದ ಸರ್ಕುಲರ್ ಬಂದಿದೆ ಈ ರೋಡ್ ಆಕ್ಸಿಡೆಂಟ್ ಯಾರ್ದು ಆಗುತ್ತೆ ಅವ್ರದ್ದು ಎಲ್ ಒನ್ ಪಾಯಿಂಟ್ ಫೈವ್ ಲಕ್ಷ ಲಿಮಿಟ್ ಒಳಗಾಗಿ ಅವ್ರದ್ದು ಟ್ರೀಟ್ಮೆಂಟ್ ಫ್ರೀ ಮಾಡಬೇಕು ಗೋರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಇದು ಎಲ್ಲ ಪ್ರೊವಿಷನ್ಸ್ ಹೈವೇ ಇಂದ ಆಗ್ತಾ ಇದೆ ಮತ್ತು ಇದು ಎಲ್ಲ ಕಾಪರೇಷನ್ ಬೇಕು ಬೇಸಿಕ್ಲಿ ಆಂಬುಲೆನ್ಸ್ ಬೈ ಚಾನ್ಸ್ ಲಿಮಿಟೆಡ್ ಅಲ್ಲಿ ಇದೆ ಬೈ ಚಾನ್ಸ್ ಲೇಡಿಗೆಲ್ಲ ಬೈ ಚಾನ್ಸ್ ಆ ರೂಟ್ಗೆ ಇಲ್ಲ ಅವರು ಅವರಿಗೆ ಬರೋಕ್ಕೆ ಟೈಮ್ ಆಗ್ತಾ ಇದೆ